ಹಾಯ್ ಎಲ್ರಿಗೂ Engineers Maatu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ CS ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗುವಂಥ ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ಗಳ ಇನ್ಫಾರ್ಮೇಷನ್ ಸಿಗುತ್ತೆ. ಮೊದಲಿಗೆ ಜೆನ್ನಿಸ್ ಲೆಕ್ಚರ್ CSIT. ಇವ್ರ ಲೆಕ್ಚರಿಂಗ್ ಬಂದು CS related concepts like DS ಇರ್ಬೋದು, OSA ಇರ್ಬೋದು, ಈ ಥರ ಇನ್ಫಾರ್ಮೇಷನ್ಸ್ಗಳ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತಾರೆ. ಇವರು ಬೋರ್ಡ್ ಇಟ್ಕೊಂಡು ನಿಮಗೆ ಟೀಚ್ ಮಾಡ್ತಾರೆ, ಕೆಲವೊಂದು ಕಾನ್ಸೆಪ್ಟ್ಸ್ಗಳು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವು ಇಲ್ಲಿ ನೋಡ್ತಿರೋ ಥರ ಇವರು ಇಂಟರ್ವ್ಯೂಸ್ ಕ್ವೆಶನ್ಸ್ಗೂ ಹೆಲ್ಪ್ ಮಾಡ್ತಾರೆ, ಜೊತೆಗೆ ಕೆಲವೊಂದು ಸ್ಕಾಲರ್ಶಿಪ್ ಬಗ್ಗೆ ಮತ್ತು ಇಂಟರ್ನ್ಶಿಪ್ಸ್ಗಳ ಬಗ್ಗೆ ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಇವ್ರದ್ದು ಇನ್ನೊಂದು ಚಾನಲ್ ಇದೆ, ಅದು ಹಿಂದಿಯಲ್ಲಿದೆ, ನಿಮಗೆ ಬೇಕಂದರೆ ಎರಡನ್ನೂ ರೆಫರ್ ಮಾಡ್ಬೋದು. ಸೊ ಇವ್ರ ಚಾನಲ್ ಒಂದು ಯೂಸ್ಫುಲ್ ಚಾನಲ್ ಆಗುತ್ತೆ CS ಸ್ಟೂಡೆಂಟ್ಸ್ಗೆ. ಸೊ ನೆಕ್ಸ್ಟ್ ಬರೋದಾದರೆ ನಿಸ್ಕೋ ಅಕಾಡೆಮಿ ನಾರ್ಮಲ್ ತೊಗೊಂಡ್ರೆ ಇಲ್ಲಿ ನಿಮಗೆ CS ಜೊತೆಗೆ ಬೇರೆ ಬೇರೆ ಅದರ್ ಇಂಜಿನಿಯರ್ ಸಬ್ಜೆಕ್ಟ್ಸ್ಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಇವ್ರದ್ರಲ್ಲಿ ಬರೀ CS related ಮಾತ್ರ ಅಲ್ಲ, ಬೇರೆ ಕಾನ್ಸೆಪ್ಟ್ಸ್ಗಳು, ಬೇರೆ ಇಂಜಿನಿಯರ್ ಬ್ರಾಂಚ್ಗಳ ಕಾನ್ಸೆಪ್ಟ್ಸ್ಗಳು ಕೊಡ್ತಾರೆ. ಸೊ ಫಾರ್ ಎಕ್ಸಾಂಪಲ್ ನೀವು ನೋಡಿ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಅವ್ರಿಗೆ ಬಂದರೆ theory of computation and automa theory ಬರುತ್ತೆ. ಸೊ ಡಿಜಿಟಲ್ ಇಂಜಿನಿಯರಿಂಗ್ ಬಂದು CS ಸ್ಟೂಡೆಂಟ್ಸ್ಗೂ ಇರುತ್ತೆ, ಎಲೆಕ್ಟ್ರಾನಿಕ್ಸ್ ಸ್ಟೂಡೆಂಟ್ಸ್ಗಳಿಗೂ ಇರುತ್ತೆ. C programming very important CS ಸ್ಟೂಡೆಂಟ್ಸ್ಗೆ. ಅನಲಾಗ್ ಇಂಜಿನಿಯರಿಂಗ್ ಬಂದು EC ಅವ್ರಿಗೆ ಆ್ಯಂಡ್ EC electronics ಅವ್ರಿಗೆ. ಡಿಸ್ಕ್ರೀಟ್ ಮ್ಯಾಥಮೆಟಿಕ್ಸ್ ಕೂಡ ಬಂದು CSಗೆ, ಕಂಪ್ಯೂಟರ್ ನೆಟ್ವರ್ಕ್ಸ್. ಸೊ ಈ ಥರ ನಿಮಗೆ ಯಾವ್ಯಾವ್ದೆಲ್ಲ ಕಾನ್ಸೆಪ್ಟ್ಸ್ಗಳು ಬೇಕು, ಸ್ಪೆಸಿಫಿಕ್ ಕಾನ್ಸೆಪ್ಟ್ಸ್ಗಳು ಸಿಗುತ್ತೆ. ಸೊ ನೋಡಿ, ಒಬ್ಬೊಬ್ರಿಗೂ 300, 150, 130, ಅಟ್ ಅರೌಂಡ್ 150 ಪ್ಲೇಲಿಸ್ಟ್ಗಳು ಸಿಗುತ್ತೆ ನಿಮಗೆ. ಸೊ ಒಂದೊಂದು ಕಾನ್ಸೆಪ್ಟ್ಸ್ಗೂ ನಿಮಗೆ ಕ್ಲಿಯರ್ ಇನ್ ಡೀಟೇಲ್ ಕೊಡ್ತಾರೆ. ಆ್ಯಂಡ್ ಇವ್ರದ್ರಲ್ಲಿ ಏನಿರುತ್ತೆ ಅಂದರೆ ಸ್ಲೈಡ್ಸ್ ಇರುತ್ತೆ, ನಿಮಗೆ ಎಲ್ಲೂ ಬರ್ದೆಲ್ಲ ತೋರಿಸೋದೆಲ್ಲ ಕಮ್ಮಿ, ಬಟ್ ಸ್ಲೈಡ್ಸಲ್ಲೇ ಬರೆಯೋ ಆಪ್ಷನ್ ಇರುತ್ತೆ. ಸೊ ಆ ಥರ ನಿಮಗೆ ಕವರ್ ಮಾಡಿಕೊಡ್ತಾರೆ. ಇವ್ರದ್ದು ಈ ಯೂಟ್ಯೂಬ್ ಚಾನಲ್ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ ಕಾನ್ಸೆಪ್ಟ್ಸ್ ವೈಸು ನೀವು ಕ್ಲಿಯರ್ ಮಾಡ್ಕೊಳ್ಳೋದಾದರೆ. ಸೊ ನೆಕ್ಸ್ಟ್ ಬರೋದಾದರೆ ಟ್ಯುಟೋರಿಯಲ್ಸ್ ಪಾಯಿಂಟ್. ಇವ್ರಲ್ಲೂ ಅಷ್ಟೇ ನಿಮಗೆ ಇಂಟರ್ವ್ಯೂಸ್ಗಳಿಗೆ ಹೆಲ್ಪ್ ಆಗುವಂಥ ಕ್ವಶನ್ಸು. ಇವ್ರದ್ದು ವೆಬ್ಸೈಟ್ ಕೂಡ ಇದೆ. ಈ ವೆಬ್ಸೈಟಲ್ಲಿ ನಿಮಗೆ ಯಾವ ಥರ ಕಾನ್ಸೆಪ್ಟ್ಸ್ಗಳಂದರೆ ಇಂಟರ್ವ್ಯೂಗೆ ಬೇಕಾಗಿರೋ ಥರ ಕಾನ್ಸೆಪ್ಟ್ಸ್ಗಳ ಬಗ್ಗೆ ಸಿಗುತ್ತೆ ನಿಮಗೆ. ಇದರಲ್ಲಿ ಬರೀ EC I mean branch wise ಅಂತ ಅಲ್ಲ. ಸೊ ನೋಡಿ ನೀವು ಇಲ್ಲಿ MS related ವರ್ಕ್ಶೀಟ್ಸ್ಗಳಿದೆ. ಆ್ಯಂಡ್ ಇಲ್ಲಿ ಎಷ್ಟೊಂದು ಪ್ಲೇಲಿಸ್ಟ್ಗಳು ಸಿಗುತ್ತೆ ನಿಮಗೆ, ಅಡ್ವಾನ್ಸ್ MS power point, ಇದೆಲ್ಲ ನಾರ್ಮಲ್ ಕಾಮನ್ ರಿಲೇಟೆಡ್. ಸೊ ಇದ್ರ ಜೊತೆಗೆ ನಿಮಗೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸಲ್ಲಿ ನೋಡಿ C, C++, C#, CSS, HTML, Java, web methods, specific technologies ಬಗ್ಗೆ ಇರ್ಬೋದು, ಕೆಲವೊಂದು ಇನ್ಫಾರ್ಮೇಷನ್ಗಳಿರ್ಬೋದು ಸಿಗುತ್ತೆ ನಿಮಗೆ. ಇಲ್ಲಿ ನೋಡ್ಬೋದು ವೆಬ್ ಡೆವಲಪ್ಮೆಂಟ್, ಯಾರಿಗೆಲ್ಲ ವೆಬ್ ಡೆವಲಪ್ಮೆಂಟ್ ಕಲಿಬೇಕು ಆಸೆ ಇರುತ್ತೆ, ಕಾಲೇಜಲ್ಲಿ ನಿಮಗೆ ಸ್ಟಾರ್ಟಿಂಗ್ ಹೇಳ್ಕೊಡಲ್ಲ, ನೀವು ಇದನ್ನು ಬಂದು ಎಕ್ಸ್ಪ್ಲೋರ್ ಮಾಡ್ಬೋದು. ಜೊತೆಗೆ ಸಾಫ್ಟ್ ಸ್ಕಿಲ್ ಇನ್ಫಾರ್ಮೇಷನ್ಸ್ ಕೂಡ ಸಿಗುತ್ತೆ. ಒಂದು ಜಾಬ್ ತೊಗೊಬೇಕು ನೀವು, ಒಂದು IT field ಅಂತಲಲ್ಲ, ಯಾವುದೇ ಫೀಲ್ಡಲ್ಲಿ ಹೋಗಬೇಕು ಅಂದ್ರೂ ನಿಮಗೆ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಬಿಸ್ನೆಸ್ ಎಟಿಕೆಟ್, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Campus to corporate is very important. So ಇದೆಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಜೊತೆಗೆ ಇಲ್ಲಿ ಕ್ಲಾಸ್ 11, 12 ಕೂಡ ಇದೆ, ಬಟ್ ನಮ್ಗೆ ಅದಕ್ಕೆ ಬೇಡ ಸದ್ಯಕ್ಕೆ, will concentrate on this thing. So ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಇದೊಂದು ವೆರಿ ಇಂಪಾರ್ಟೆಂಟ್ ರಿಸೋರ್ಸಸ್ ಆಗುತ್ತೆ ನಿಮಗೆ, ನೋಡ್ಕೊಳ್ಳಿ. ಟ್ಯುಟೋರಿಯಲ್ಸ್ ಪಾಯಿಂಟ್ ವೆಬ್ಸೈಟ್ ಕೂಡ ಇದೆ. ವೆಬ್ಸೈಟಲ್ಲೂ ನಿಮಗೆ ಇಂಟರ್ವ್ಯೂಸ್ಗಳಿಗೆ ಕ್ವೆಶನ್ಸ್ಗಳಿರ್ಬೋದು, ಇಂಟರ್ವ್ಯೂಸ್ ಇಂಪಾರ್ಟೆಂಟ್ ಕ್ವೆಶನ್ಸ್ಗಳ ಬಗ್ಗೆ ಎಲ್ಲ ಕಾನ್ಸೆಪ್ಟ್ಸ್ಗಳು ನಿಮ್ಗೆ ಸಿಗುತ್ತೆ. ಸೊ ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬರೋದಾದರೆ ಎಜುಕೇಷನ್ ಫಾರ್ you. Next ಬಂದು ಎಜುಕೇಷನ್ ಫಾರ್ you, ಇದು ಕೂಡ ನಿಮಗೆ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಕಾನ್ಸೆಪ್ಟ್ಸ್ಗಳನ್ನ ಹೇಳ್ಕೊಡ್ತಾರೆ. ಇದರಲ್ಲೂ ನಿಮಗೆ ಸ್ಲೈಡ್ಸ್ಗಳ ಥರನೂ ಸಿಗುತ್ತೆ, ಈ ಥರ ರಿಟರ್ನ್ ಪ್ಲೇಲಿಸ್ಟ್ಗಳು ಕೂಡ ಸಿಗುತ್ತೆ. ಆ್ಯಂಡ್ ಇದರಲ್ಲೂ ಸ್ಲೈಡ್ಸ್ಗಳು ಸಿಗುತ್ತೆ. ನಿಮ್ಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, operating system, computer organisation and architecture, ಇದೆಲ್ಲ ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್ಗಳ ಸಬ್ಜೆಕ್ಟ್ಸ್. ಒಂದೊಂದು ಸೆಮಿಸ್ಟರ್ಸ್ಗಳು ಒಂದೊಂದು ಸಬ್ಜೆಕ್ಟ್ಸ್ಗಳು. Data object and management very important concepts. Data ಸ್ಟ್ರಕ್ಚರಲ್ಲೇ run ಆಗೋದು. ಎಲ್ಲಿ ನೋಡಿದ್ರು ಎಷ್ಟೊಂದು ವೆಬ್ಸೈಟ್ಸ್ಗಳು ಸಿಗುತ್ತೆ ನಮಗೆ ಡೇಟಾ ಸ್ಟ್ರಕ್ಚರ್ ಕಾನ್ಸೆಪ್ಟ್ಸ್ ಬಗ್ಗೆ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ. ಸೊ ನಾನು ಏನಕ್ಕೆ ಇದೇ ಸ್ಪೆಸಿಫಿಕ್ಕಾಗಿ ಈ ವೆಬ್ಸೈಟ್ಗಳ ಬಗ್ಗೆ ಮಾತ್ರ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ ಅಂದರೆ, ಬೇರೆ ಬೇರೆ ಚಾನಲ್ಸ್ಗಳು ಇರುತ್ತೆ ನಿಮಗೆ, ಎಲ್ಲಿ ಒಂದೇ ಕಾನ್ಸೆಪ್ಟ್ಸ್ ಬಗ್ಗೆ ಹೇಳ್ಕೊಡ್ತಾರೆ. ಬಟ್ ಇಂಜಿನಿಯರ್ ಸ್ಟೂಡೆಂಟ್ಸ್ ಅಂತ ಬಂದರೆ ನಿಮಗೆ ಮೇಯ್ನಾಗಿ ಬರೀ ಡೇಟಾ ಸ್ಟ್ರಕ್ಚರ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ. ನಿಮಗೆ ಡೇಟಾ ಸ್ಟ್ರಕ್ಚರ್ ಜೊತೆಗೆ ಈಗ ನೋಡಿ SDLD, I mean software development ಇರ್ಬೋದು, ಥಿಯರಿ ಆಫ್ ಕಂಪ್ಯೂಟೇಷನ್ ನಿಮಗೆ ಬೇರೆ ಕೆಲವು ಚಾನಲ್ಸ್ಗಳು ಹೇಳೇ ಕೊಡಲ್ಲ. ಬಟ್ ಥಿಯರಿ ಆಫ್ ಕಂಪ್ಯೂಟೇಷನ್ ಬಂದು ನಿಮಗೆ ಇಂಜಿನಿಯರ್ ಸಬ್ಜೆಕ್ಟ್ ಇರುತ್ತೆ, ಒಂದು ಕಾನ್ಸೆಪ್ಟ್ಗೊಳಗಾದರೂ ಬರುತ್ತೆ. And operating system very important, computer organisation and architecture ಇದು ಕೂಡ ಇಂಪಾರ್ಟೆಂಟ್, OS CO ಥರ ಬರುತ್ತೆ.
ಆಮೇಲೆ compiler designer very important and ನನಗಂತೂ ತುಂಬ ಡಿಫಿಕಲ್ಟ್ ಅಂತ ಅನ್ಸಿದ ಸಬ್ಜೆಕ್ಟ್ ಇದು. ಅರ್ಥ ಆಗಲ್ಲ ಹೇಗೆ ಇನ್ಸೈಡ್ ಪ್ರೊಸೆಸರ್ ವರ್ಕ್ ಆಗುತ್ತೆ, ಹೇಗೆ ಒಂದು ಕಂಪೈಲರ್ ವರ್ಕ್ ಆಗುತ್ತೆ, ಹೇಗೊಂದು ಅಸೆಂಬ್ಲರ್ ವರ್ಕ್ ಆಗುತ್ತೆ, ಮತ್ತು ಯಾವ್ಯಾವ ಥರ ಲ್ಯಾಂಗ್ವೇಜಸ್ ಸ್ಟಾರ್ಟ್ ಆಗಬೇಕು. I mean ಒಂದು ನಿಮಗೆ ಇವಾಗ ಸಿ ಪ್ರೋಗ್ರಾಮ್ ಬರೀತಿದ್ದೀರಾ ಅಂದರೆ ಸಿ ಪ್ರೋಗ್ರಾಮ್ ಕಂಪೈಲರ್ ಇರಬೇಕಲ್ಲ, ಕಂಪೈಲರ್ ಹೆಂಗೆ ರನ್ ಆಗುತ್ತೆ, ಅದಕ್ಕೆ ಯಾವ್ಯಾವ ಥರ ಸಿಸ್ಟಮ್ಯಾಟಿಕ್ I mean syntax ಹೆಂಗೆ ಹೆಂಗೆ ಬರೀತಾರೆ, ಅದು ಹೆಂಗೆ ರನ್ ಆಗುತ್ತೆ, ಯಾವ ಲ್ಯಾಂಗ್ವೇಜ್ ಕೊಟ್ಟರೆ ಏನು, ಆ ಥರ ಎಲ್ಲ ಡೀಟೇಲ್ ಇನ್ಫಾರ್ಮೇಷನ್ ನಾವು ಇಂಜಿನಿಯರಿಂಗಲ್ಲಿ ಕಲಿತೀವಿ. ಬಟ್ ಕೆಲವು ಯೂಟ್ಯೂಬ್ ಚಾನಲ್ಗಳು ಆ ಇನ್ಫಾರ್ಮೇಷನ್ಸ್ನ ನಿಮಗೆ ಕೊಡಲ್ಲ. ಬಟ್ ಈ ಥರ ಕೆಲವೊಂದು ಪಿಕ್ ಮಾಡಿರುವಂಥ ವೆಬ್ಸೈಟ್ ಯೂಟ್ಯೂಬ್ ಚಾನಲ್ಗಳು ಏನು ಮಾಡುತ್ತೆ ಅಂದರೆ ನಿಮಗೆ ಎಲ್ಲ ಥರ ಕಾನ್ಸೆಪ್ಟ್ಸ್ಗಳನ್ನ ಇನ್ಫಾರ್ಮೇಷನ್ ಕೊಡ್ತಾರೆ. ಸಿ ನೋಡಿ, design and analysis of algorithm ಇದು ತುಂಬ ಇಂಪಾರ್ಟೆಂಟ್ ಸೆಮ್ ಥರ್ಡ್ ಇಯರಲ್ಲಿ, ಆ್ಯಂಡ್ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಕೂಡ ತುಂಬ important. Micro processor and micro controller ತುಂಬ ದೊಡ್ಡದಾಗಿ ಬರಲಿಲ್ಲ ಅಂದರೂ ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್ಗೆ ಬಂದೇ ಬರುತ್ತೆ. ಈವನ್ ಕಂಪ್ಯೂಟರ್ ನೆಟ್ವರ್ಕ್ ಇಂಪಾರ್ಟೆಂಟ್ ಸ್ಟೂಡೆಂಟ್ಸ್ಗೆ, I mean CSE ಸ್ಟೂಡೆಂಟ್ಸ್ಗೆ ಊಪ್ಸ್ ಇಂಪಾರ್ಟೆಂಟು, ಕಂಪ್ಯೂಟರ್ ಗ್ರಾಫಿಕ್ಸ್ ಕೂಡ ಇಂಪಾರ್ಟೆಂಟು. ಇದೆಲ್ಲ ಕಾನ್ಸೆಪ್ಟ್ಸ್ಗಳು ವೈಸು ನಿಮಗೆ ಇಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಕೊಡೋದ್ರಿಂದ ನಿಮಗೆ ಇಂಜಿನಿಯರಿಂಗ್ ಸಬ್ಜೆಕ್ಟ್ಸ್ಗಳಲ್ಲಿ ಅಥವಾ ಲೆಕ್ಚರರ್ಸ್ ನಿಮಗೆ ಅರ್ಥ ಮಾಡ್ಸೋಕ್ಕಾಗಿಲ್ಲ ಅಂದರೆ ಟ್ರೈ ಮಾಡ್ತಾರೆ, ಬಟ್ ಸ್ಟಿಲ್ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಮತ್ತೆ ಲೆಕ್ಚರ್ನ ಹೋಗಿ ಕೇಳೋದೇನು, ಈ ಥರ ಯೂಟ್ಯೂಬ್ ಚಾನಲ್ಸ್ಗಳಿಂದ ಬಂದು ನೋಡಿಕೊಂಡ್ರೆ ನಿಮಗೂ ಹೆಲ್ಪ್ ಆಗುತ್ತೆ, ಸ್ವಲ್ಪ ಜಾಸ್ತಿ ನಾಲೆಜ್ ಸಿಗುತ್ತೆ. ಸೊ ಲಾಸ್ಟಿಗೆ ಈಗ ನಾನು ತೋರಿಸಿದ ನಾಲ್ಕು ಇಂಗ್ಲೀಷಲ್ಲೇ ಇರುತ್ತೆ. ಬಟ್ ನಾನು ಇವಾಗ ತೋರಿಸ್ತಿರೋದೊಂದು ಅಪ್ನಾ ಕಾಲೇಜ್ ಅಂತ. ಇವರು ಬಂದು ನಾನು ಹೇಳಿದ್ನಲ್ಲ, engineer computer science subjects wise ಹೋಗಲ್ಲ, ಬಟ್ ಇವರು ಟಾಪಿಕ್ಸ್ ವೈಸ್ ಹೋಗ್ತಾರೆ. ಸೊ ನೀವು ಕಂಪ್ಲೀಟಾಗಿ ಏನಾದರೂ ಹೊಸ್ದಾಗಿ ಕಲಿಬೇಕು, ಏನಾದರೂ ಹೊಸ್ದಾಗಿ ಪ್ರಾಜೆಕ್ಟ್ ಮಾಡಬೇಕು, ಮತ್ತೊಂದು ಅಥವಾ ಏನೋ ಒಂದು ಎಕ್ಸ್ಪೆರಿಮೆಂಟೆಡ್ ಆಗಿ ನೀವೇನಾದರೂ ಹೊಸ್ದಾಗಿ ಕಲಿಬೇಕು ಕಂಪ್ಯೂಟರ್ ಸೈನ್ಸಲ್ಲಿ, ನಾನು ಎಕ್ಸ್ಪ್ಲೋರ್ ಮಾಡಬೇಕು ಇವಾಗ ಆ ಥರ ಅಂದರೆ ಇವರಲ್ಲಿ ಏನು ಮಾಡ್ತಾರೆ ಅಂದರೆ 1 hour to 2 hour complete stretched one ಸಬ್ಜೆಕ್ಟ್ಗೆ, for example 3 hours CSS complete ಮಾಡಿಕೊಡ್ತಾರೆ. ಈ ಥರ ಎಲ್ಲ ಇದರಲ್ಲಿ ಕವರ್ ಮಾಡಿಕೊಡ್ತಾರೆ. ಬಟ್ ಒಂದೇನು ಪ್ರಾಬ್ಲಮ್ ಇದೆ ಅಂದರೆ ಮೋಸ್ಟ್ ಆಫ್ ದಮ್ ಹಿಂದಿಲಿ ಹೇಳ್ತಾರೆ. ಸೊ ಇದನ್ನು ಲಾಸ್ಟಿಗೆ ಇಟ್ಟಿರೋ ಕಾರಣ ಅದೇ. ಇದೇ ಥರ ಕೆಲವೊಂದಷ್ಟು ಅದರ್ ವೆಬ್ಸೈಟ್ಸ್ಗಳು ಇದೆ. I try to cover in another video. Thank you. Share and subscribe. Thank you so much.